ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ನನಗೆ ಪ್ರೋತ್ಸಾಹ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಈ ಸಾಮ್ರಾಟರಿಗೆ ನಾನು ಏನು ಮಾಡಿದ್ರು ಏನು ಹೇಳಿದ್ರು ತಪ್ಪೇ. ನನ್ನ ಮೇಲೆ ಎಗ್ರಿ ಬೀಳಕ್ಕೆ ಏನಾದರೂ ಒಂದು ಕಾರಣವ ಅವರೇ ಹುಡಿಕೊಂಡು ಬರ್ತಾರೆ. ನಾನು ಕುಂತ್ರೂ ತಪ್ಪು, ನಿಂತರೂ ತಪ್ಪು ಅಂತಾರೆ. ಅಲ್ಲ, ನಾನು ಆ ಮೋಹಿನಿನ ಹುಡಿಕೊಂಡು ಅವರ ರೂಮಿಗೆ ಹೋಗಿ ವಾಪಸ್ ಬರುತ್ತಿದ್ದೆ ತಾನೇ ನನ್ನ ಪಾಡಿಗೆ ನಾನು. ಆಗ್ಯಾರಪ್ಪ ನನ್ನ ಅಡ್ಡಗಟ್ಬಿಟ್ಟು ಏನೇನೋ ಮಾತಾಡಿದ್ದು? ಈ ವಯ್ಯಂಗೆ ಯಾರು ಬಾ ಅಂತ ಹೇಳಿದ್ದು ಅಲ್ಲಿ? ನಾನು ಕರೆದ್ನ ತಾಂಬೂಲ ಕೊಟ್ಬಿಟ್ಟು? ಇಲ್ಲ ತಾನೇ, ತಾವೇ ಬಂದರು, ತಾವೇ ಏನೇನೋ ಮಾತಾಡಿದ್ರು, ಅದಕ್ಕೂ ನಂದೇ ತಪ್ಪು ಅಂತಾರಲ್ಲ ಅಸಾಮಿ. ಅದಕ್ಕೆ ತಾನೇ ನಾನು ಹೇಳೋದು, ಈ ದೊರೆಗೆ ನನ್ನ ನೆರಳು ಕಂಡ್ರೆ ಆಗಕ್ಕಿಲ್ಲ, ಅದಕ್ಕೆ ಹಿಂಗಾಡೋದು ಇವರು. ಈಗಲೂ ಅಷ್ಟೇಯ, ನನ್ನ ಪಾಡಿಗೆ ನಾನು ಬಂದಿದ್ದೆ ತಾನೇ ಇಲ್ಲಿ, ಇವ್ರ್ಯಾಕೆ ಬರಬೇಕಿತ್ತೋ ಹಿಂದೆಯ ಕಾಣೆ. ಅದ್ಯಾವಾಗ ಬಂದು ನಿಂತ್ಕೊಂಬಿಟ್ಟಿದ್ರೋ ಪುಣ್ಯಾತ್ಮ ನನ್ನ ಗ್ರಾಚಾರಕ್ಕೆ. ಥತ್, ಮಣಮಣಗುಟ್ಟುತ್ತಲೇ ತನ್ನ ಹೆಗಲ ಮೇಲಿದ್ದ ಪುಟ್ಟ ನಾಟ್ಯಾಳನ್ನು ತಟ್ಟುತ್ತಿದ್ದಳು ಕುಂಕುಮ. ಥತ್, ಅದ್ಯಾವ ಗಳಿಗೆಯಲ್ಲಿ ಈ ಹುಡುಗಿ ನನ್ನ ಬೆನ್ನಿಗೆ ಬಿದ್ಲೋ, ನೆಮ್ಮದಿನೇ ಇಲ್ದಂಗಾಯ್ತು ನನಗೆ. ಅದ್ಯಾವ ಮಾಯದಲ್ಲಿ ನನ್ನ ಹಿಂದೆ ಬರ್ತಾ ಇದ್ದೋಳು ಮಾಯ ಆಗೋದ್ಲು ಹುಡುಗಿ. ಬ್ಲಡಿ, ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಿದ್ದಾಳೆ ನಾನ್ಸೆನ್ಸ್ ಗರ್ಲ್. ಅಸಹನೆ ಕೋಪದಿಂದ ದವಡೆ ಬಿಗಿದಿದ್ದ ಆಯುಷ್ ಆಚಾರ್ಯ. ನನ್ನ ಸಂಸಾರದ ವಿಷಯ ಮಾತಾಡೋ ಹಕ್ಕು ಯಾರು ಕೊಟ್ಟಿದ್ದು ಅವಳಿಗೆ? ಅವಳು ಅನಾಪ್ ಶನಾಪ್ ಮಾತಾಡ್ತಾ ಇದ್ರೆ ಕೇಳಿಕೊಂಡು ಸುಮ್ಮನೆ ಇರಬೇಕಿತ್ತ ನಾನು? ಅವಳು ಅದ್ಯಾವ ಸಂದರ್ಭದಲ್ಲೇ ಆ ಮಾತಾಡಿರಲಿ, ನನ್ನ ಈ ಆಯುಷ್ ಆಚಾರ್ಯನ ಸಂಸಾರದ ಬಗ್ಗೆ ಮಾತಾಡೋಕ್ಕೆ ಯಾವನಿಗೂ ಪರ್ಮಿಷನ್ ಇಲ್ಲ. ಬ್ಲಡಿ ಮಿಡಲ್ ಕ್ಲಾಸ್ ಗರ್ಲ್, ಇವಳ್ಯಾವ ಊರಿನ ಪಾಳೆಗಾರ್ತಿ ಅಂತ ಇವಳಿಗೆ ಪರ್ಮಿಷನ್ ಕೊಡ್ತೀನಿ ನಾನು? ನನ್ನ ಮಗಳು, ನನ್ನ ಹೆಂಡತಿ, ಹೆಂಡತಿ, ಥತ್, ಈ ಹುಡುಗಿಯಿಂದ ತಲೆ ಕೆಟ್ಟು ಹುಚ್ಚಾಸ್ಪತ್ರೆ ಸೇರದಿದ್ರೆ ಸಾಕಾಗಿದೆ ನಾನು ಎಂದುಕೊಂಡು ತಲೆ ಕೊಡವಿದ. ವರು ಹೇಳಿದ ಹಾಗೆ ನಾನಾದರೂ ಯಾಕೆ ಆ ನಾನ್ಸೆನ್ಸ್ ಹುಡುಗಿಯನ್ನು ಹುಡುಕಿಕೊಂಡು ಸ್ಟೇಜ್ ಹತ್ತಿರದಿಂದ ಇಲ್ಲಿವರೆಗೂ ಬನ್ನೋ? ತನ್ನ ಮೇಲೆಯೇ ಕೋಪ ಬಂತು ಅವನಿಗೆ. ನಾನು ಅವಳನ್ನು ಸಂಭಾಳಿಸ್ತೀನಿ. ವರ್ಧನ್ ಹೇಳಿದ್ದ ಮಾತು ಮತ್ತೆ ನೆನಪಾಗಿ ಏನೋ ಅಸಹನೆ ಅಸಹಾಯಕತೆಯಿಂದ ಮಿಸುಕಾಡಿದ್ದ ಆಯುಷ್ ಆಚಾರ್ಯ. ಅಷ್ಟರಲ್ಲಿ ಪ್ರಾಕ್ಟೀಸ್ ಪ್ರಾರಂಭವಾಗಿತ್ತು. ಅಸಹನೆ, ಅಸಹಾಯಕತೆ, ಕೋಪ ಎಲ್ಲವೂ ಒಮ್ಮೆಲೇ ಆವರಿಸಿತ್ತು ಅವನನ್ನು. ಆದರೆ ಈಗ ಅದ್ಯಾವುದನ್ನೂ ವ್ಯಕ್ತಪಡಿಸುವ ಸಮಯವಾಗಿರಲಿಲ್ಲ. ಎದುರಿಗೆ ನಡೆಯುತ್ತಿರುವ ರ್ಯಾಂಪ್ ವಾಕ್ ಪ್ರಾಕ್ಟೀಸ್ನ ಕಡೆ ದೃಷ್ಟಿ ನೆಟ್ಟ. ತನ್ನೆಲ್ಲ ಭಾವನೆಗಳನ್ನು ಪಕ್ಕಕ್ಕಿಟ್ಟು ಆಯುಷ್ ಆಚಾರ್ಯ. ಮೋಹ ಈಗ ತನ್ನ ಯಾವುದೇ ಭಾವನೆಯನ್ನೂ ಹೊರಹಾಕದೆ ತನ್ನ ಕೆಲಸವನ್ನು ತಾನು ಮಾಡುತ್ತಿದ್ದಳು. ಎದುರಿಗೆ ಆಯುಷ್ ಕುಳಿತಿದ್ದಾನೆ. ಸಣ್ಣ ತಪ್ಪನ್ನು ಸಹ ಅವನು ಸಹಿಸಲ್ಲ. ಅದು ಕೂಡ ಇವೆಂಟ್ನ ಕೊನೆಯ ಘಟ್ಟದಲ್ಲಿ. ಗೊತ್ತು ಅವಳಿಗೆ. ತನ್ನಿಂದ ಯಾವುದೇ ತಪ್ಪು ಜರುಗದ ಹಾಗೆ ನೋಡಿಕೊಳ್ಳುವತ್ತ ಮಾತ್ರ ಅವಳ ಗಮನವಿತ್ತು. ಉಳಿದೆಲ್ಲ ಮಾಡೆಲ್ಸ್ಗಳು ಕೂಡ ತಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡುವತ್ತಲೇ ಗಮನ ನೀಡಿದ್ದರು.
Miss Kumkuma, sorry Ayu, I mean sir ಪರವಾಗಿ ನಾನು ಸಾರಿ ಕೇಳ್ತೀನಿ ನಿಮ್ಮ ಹತ್ತಿರ. ಅದು ಅವರಿಗಿರುವ ವರ್ಕ್ ಪ್ರೆಷರ್, ಟೆನ್ಷನ್ನಲ್ಲಿ ಇಲ್ಲಿ ಏನಾಗಿದೆಯೋ ಅಂತಾನೂ ನೋಡದೆ ಮಾತಾಡಿದ್ದಾರೆ, ಅದಕ್ಕೆ. It's okay sir, I understand ಎಂದಿದ್ದಳು ಹುಡುಗಿ ಸಣ್ಣ ಧ್ವನಿಯಲ್ಲಿ. ತನ್ನ ಹೆಗಲ ಮೇಲಿರುವ ಕಂದನಿಗೆ ಮತ್ತೆ ಎಚ್ಚರವಾಗಬಾರದಲ್ಲ, ಅದು ಅವಳ ಯೋಚನೆ. ವರ್ಧನ್ಗೆ ಈಗ ತಲೆಗೆ ಹೋಗಿತ್ತು ತಾನು ಸ್ವಲ್ಪ ದೊಡ್ಡದಾಗಿಯೇ ಮಾತನಾಡಿರುವುದು. ನಾಲಿಗೆ ಕಚ್ಚಿಕೊಂಡು ತನ್ನ ತಲೆಗೆ ಹೊಡೆದುಕೊಂಡವನು ಸಾರಿ ಸಾರಿ ಮಿಸ್ ಕುಂಕುಮ ಎಂದಿದ್ದ ಸಣ್ಣದಾಗಿ. ಮುಗುಳ್ನಕ್ಕಿದ್ದಳು ಸುಮ್ಮನೆ ಹುಡುಗಿ. ದೊರೆ ತಾನು ಹೇಳಿದ್ನೆಲ್ಲವ ಹೇಳಾಗದಲ್ಲ, ಈ ವಯ್ಯನ್ ಸಾರಿ ಕಟ್ಕೊಂಡು ನಾನೇನು ಮಾಡಲಿ? ಹೇಳಿದ್ನೇ ನಿಧಾನಕ್ಕೆ ಹೇಳಿದರೆ ಅರ್ಥ ಆಗ್ತಿರ್ಲಿಲ್ವಾ ನನಗೆ? ಎಲ್ಲನೂ ಗದರ್ಸಿನೇ ಹೇಳಬೇಕಾ? ನನ್ನ ಕಂಡ್ರೆ ಸಾಕು ಗುರ್ರ್ ಅಂತಾರೆ ಸಾಮ್ರಾಟ್ರು ಎಂದು ಮನಸ್ಸಿನಲ್ಲೇ ಬೈದುಕೊಂಡಿದ್ದಳು ಅವನಿಗೆ. ಬಿಡಿ ಸರ್, ವರ್ಧನ್ ಸರ್, ಈಗ ನಾನು ಗೊಂಬೆನ ಮಲಗ್ಸದ ಈ ರೂಮಲ್ಲಿ ಹೆಂಗೆ? ನಾನು ಒಳಗಡೆ ಬರ್ಬೋದಲ್ವಾ? ಅದು ಯಾಕೆ ಕೇಳಿದೆ ಅಂದರೆ ಎನ್ನುತ್ತಿದ್ದವಳ ಮಾತನ್ನು ಅರ್ಧಕ್ಕೆ ತಡೆದಿದ್ದ ವರ್ಧನ್. ಅವಳ ಮನಸ್ಸಿನಲ್ಲೇನು ನಡೀತಿದೆ ಎಂದು ಅರ್ಥವಾಗಿತ್ತು ಅವನಿಗೆ. ಮಿಸ್ ಕುಂಕುಮ, ಅರ್ಥ ಆಗುತ್ತೆ ನನಗೆ ನೀವ್ಯಾಕೆ ಹೀಗೆ ಕೇಳ್ತಿದ್ದೀರಾ ಅಂತ. ನೀವೇನು ಹೀಗೆಲ್ಲ ಕೇಳೋದೇನು ಬೇಡ. ನಮ್ಮ ಬಂಗಾರಿ ನಿಮ್ಮಿಂದಾನೇ ಅಳು ನಿಲ್ಲಿಸಿದ್ದು, ನನಗೆ ಗೊತ್ತು ಅದು. ಪ್ಲೀಸ್ ನಡೀರಿ, ಬನ್ನಿ ಮಿಸ್ ಕುಂಕುಮ ಎಂದು ತಾನು ಮುನ್ನಡೆದಿದ್ದ ಅವನು. ಒಳಗೆ ಹೆಜ್ಜೆ ಇಡುವಷ್ಟರಲ್ಲೇ ಅವನ ಫೋನ್ ತನ್ನ ಇರುವಿಕೆಯನ್ನು ತೋರಿಸಿತ್ತು. ಸ್ಕ್ರೀನ್ ನೋಡಿದವನಿಗೆ ಕಂಡಿದ್ದು ಆಯುಷ್ ಹೆಸರು. ಮಿಸ್ ಕುಂಕುಮ, ನೀವೇನು ಚಿಂತೆ ಮಾಡದೆ ಬಂಗಾರಿನ ಮಲಗಿಸಿ ಡೋರ್ ಕ್ಲೋಸ್ ಮಾಡಿ ಬನ್ನಿ. ನನಗೆ ಕೆಲಸ ಇದೆ, ಬರ್ತೀನಿ. ಬಾಗಿಲು ಹಾಕಿರ್ತೀನಿ, ತಗೊಳ್ಳಿ ಇದು ರೂಮಿನ ಕೀ, ಆಟೋ ಲಾಕ್ ಆಗುತ್ತೆ ಡೋರ್, ನೀವು ಮಗುನ ಮಲಗಿಸಿ ಎಂದವನೇ ಹಲೋ ಎನ್ನುತ್ತಾ ಗಡಿಬಿಡಿಯಿಂದ ನಡೆದು ಬಿಟ್ಟಿದ್ದ ವರ್ಧನ್. ಅವನಿಗೆ ತಿಳಿದಿತ್ತು ಆಯುಷ್ ಪ್ರಾಕ್ಟೀಸ್ ನಡೆಯೋ ಪ್ಲೇಸ್ಗೆ ತನ್ನ ಕರೀತಿದ್ದಾನೆ ಅನ್ನೋದು. ತನ್ನ ಮುಂದೆ ಇದ್ದ ಸ್ಟೇಜ್ ನೋಡುತ್ತಿದ್ದರೂ ಅವನ ಮನಸ್ಸು ಅಲ್ಲಿರಲಿಲ್ಲ. ಮನಸ್ಸೆಲ್ಲ ವರ್ಧನ್ನ ಮಾತಿನ ಸುತ್ತ ಗಿರಕಿ ಹೊಡೆಯುತ್ತಿತ್ತು. ಎಷ್ಟೇ ಬೇಡ ಬೇಡ ಎಂದುಕೊಂಡರೂ ಕೂಡ. ಏನಿವನು ಇಷ್ಟು ಹೊತ್ತಾದರೂ ಬಂದೇ ಇಲ್ವಲ್ಲ, ಏನಂತ ಕೆಲಸ ಇರೋದು ಇವನಿಗೆ, ಆ ಹುಡುಗಿಯನ್ನ ಕನ್ವಿನ್ಸ್ ಮಾಡೋಕ್ಕೆ ಇಷ್ಟು ಹೊತ್ತು ಬೇಕಾ ಎಂದು ಅಸಹನೆಯಿಂದ ಅಂದುಕೊಂಡವನು ತಡಮಾಡದೆ ಅವನಿಗೆ ಫೋನಾಯಿಸಿದ್ದ ಆಯುಷ್ ಆಚಾರ್ಯ. ಆಯು ಬಂದೆ ಕಣೋ, ಯಾಕೆ ಏನಾಯಿತು ಎನ್ನುತ್ತಾ ಅವನ ಪಕ್ಕ ಬಂದಿದ್ದ ವರ್ಧನ್. ವರು, ಪ್ರಾಕ್ಟೀಸ್ ಮುಗಿಸೋಣ ನೋಡು, ಟೈಮ್ ಆಗಲೇ 11:45, ನಾಳೆ ಮೇನ್ ಇವೆಂಟ್ ಬೇರೆ ಇದೆ ಅಲ್ವಾ ಸಂಜೆ, ರೆಸ್ಟ್ ತುಂಬ ಮುಖ್ಯ ಎಲ್ಲರಿಗೂ. ಆಗಲೇ ಮೂರ್ನಾಲ್ಕು ಸಲ ರ್ಯಾಂಪ್ ವಾಕ್ ಮಾಡಿದ್ದಾರೆ, ಇನ್ನೊಂದೆರಡು ಸಲ ಮಾಡಿಸಿ ಕ್ಲೋಸ್ ಮಾಡೋಣ. I think ಏನೂ ಪ್ರಾಬ್ಲಮ್ ಇಲ್ಲ, ನೀನೂ ಒಂದ್ಸಲ ಗಮನಿಸು, ನಾನು ಹೊರಡ್ತೀನಿ, ನೀನು ನೋಡ್ಕೊ ಮಿಕ್ಕಿದ್ದನ್ನ ಎಂದು ವರ್ಧನ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು ತಾನು ಕುಳಿತಲ್ಲಿಂದ ಎದ್ದಿದ್ದ ಆಯುಷ್.
ಅವನ ಮಾತಿಗೆ ಸರಿ ಎಂಬಂತೆ ತಲೆಯಾಡಿಸಿದ್ದ ವರ್ಧನ್. ನೀನು ಇಲ್ಲೇ ಇರು ಎಂದು ಹೇಳಬೇಕು ಎಂದುಕೊಂಡವನು ಬೇಡ ಎಂದು ಸುಮ್ಮನಾದ. ತಾನು ಅವನ ಜಾಗದಲ್ಲಿ ಕುಳಿತಿದ್ದ ವರ್ಧನ್. ಇವನು ರೂಮಿಗೆ ಹೋಗಿ ಇನ್ನೇನು ಅನಾಹುತ ಮಾಡ್ತಾನೋ, ಮಿಸ್ ಕುಂಕುಮ ಅಲ್ಲಿಂದ ಹೊರಗೆ ಬಂದಿದ್ದರೆ ಸಾಕು ಎಂದುಕೊಂಡಿದ್ದ ಅವನು. ಸರಸರನೆ ತನ್ನ ರೂಮಿನ ಕಡೆ ಹೆಜ್ಜೆ ಹಾಕಿದ್ದ ಆಯುಷ್ ಆಚಾರ್ಯ. ವರ್ಧನ್ ಜೊತೆನೇ ಬರಬೇಕಿತ್ತಲ್ಲ ಹುಡುಗಿ, ಎಲ್ಲಿ ಅವಳು ಎಂದುಕೊಳ್ಳುತ್ತಲೇ ರೂಮಿನ ಬಾಗಿಲು ತೆರೆದಿದ್ದ ತನ್ನಲ್ಲಿದ್ದ ಕೀ ಸಹಾಯದಿಂದ. ಒಳಬಂದವನ ದೃಷ್ಟಿ ಕಾಟತ್ತ ಹೊರಳಿತ್ತು. ಸ್ತಬ್ಧನಾಗಿ ನಿಂತು ಬಿಟ್ಟಿದ್ದ ಅವನು. ಕಂಗಳೆರಡು ತುಂಬಿಕೊಂಡಿದ್ದವು. ಮತ್ತೆ ಮತ್ತೆ ನೋಡುತ್ತಾ ಮನಸಾರ ಆಸ್ವಾದಿಸುವ ಆಸೆಯಾಗುತ್ತಿತ್ತು ಅವನಿಗೆ ಆ ದೃಶ್ಯವನ್ನ. ಕಣ್ಣು ಕೂಡ ಮಿಟುಕಿಸದೆ ಅತ್ತಲೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದ ಆಯುಷ್ ಆಚಾರ್ಯ. ಕಾಟ್ನ ಮಧ್ಯ ನಾಟ್ಯ ಮಲಗಿದ್ದಾಳೆ. ಅವಳನ್ನ ತನ್ನ ತೋಳುಗಳಿಂದ ಅಪ್ಪಿ ತನ್ನ ಎದೆಗೆ ಒರಗಿಸಿಕೊಂಡು ಮಲಗಿದ್ದಾಳೆ ಹುಡುಗಿ ಕಣ್ಮುಚ್ಚಿ. ಅವಳ ಒಂದು ಕೈ ನಾಟ್ಯಾಳ ತಲೆಯ ಮೇಲಿದೆ. ತಲೆ ತಟ್ಟುತ್ತಿದ್ದಳೇನೋ. ಅವಳ ಗದ್ದ ನಾಟ್ಯಾಳ ಹಣೆಗೆ ಒತ್ತಿಕೊಂಡಂತೆಯೇ ಇದೆ. ಗಾಢ ನಿದ್ರೆಗೆ ಜಾರಿದ್ದಾಳೆ ಹುಡುಗಿ ಎಂಬುದಕ್ಕೆ ಸಾಕ್ಷಿಯಾಗಿ ನೀಳವಾಗಿ ಉಸಿರು ಹೊರಹಾಕುತ್ತಿದ್ದಾಳೆ ಅವಳು. ಅಪ್ಪಟ ತಾಯಿಯಂತೆ ಮಗುವನ್ನ ಸಂಭಾಳಿಸುತ್ತಿದ್ದಾಳೆ ಹುಡುಗಿ. ಎಷ್ಟು ನೋಡಿದರೂ ತೃಪ್ತಿಯಾಗಲಿಲ್ಲ ಅವನಿಗೆ. ನಿಧಾನವಾಗಿ ಕಾಟಿನ ಸಮೀಪ ಹೆಜ್ಜೆ ಹಾಕಿದ್ದ ಆಯುಷ್ ಆಚಾರ್ಯ. ಇದೇನೋ ಹಿಂಗೆ ಹೇಳ್ಬಿಟ್ಟು ಇವರು ಹೊಂಟೋದ್ರಲ್ಲ ವರ್ಧನ್ ಸರ್ರು, ನಾನು ಹೆಂಗೆ ಒಬ್ಬಳೇ ಈ ರೂಮಲ್ಲಿ ಇರೋಕ್ಕಾಗುತ್ತೆ? ಎಲ್ಲಾದರೂ ದೊರೆ ಬಂದ್ಗಿಂದ್ಬಿಟ್ರೆ ಅಷ್ಟೇ ನನ್ನ ಕಥೆ. ಭೂಮಿ ಆಕಾಶ ಒಂದು ಮಾಡಾಕ್ಬಿಟ್ಟಾರು ಪುಣ್ಯಾತ್ಮ దేవుಡಾ. ಹಂಗುವೆ ಪಾಪ ಗೊಂಬೆನ ಒಬ್ಳನ್ನೇ ಮಲಗಿಸಿ ಹೋಗೋಕೆ ಯಾಕೋ ಧೈರ್ಯನೇ ಬತ್ತಿಲ್ಲ ನನಗೆ, ಮತ್ತೆಲ್ಲರೂ ಎದ್ಗಿದ್ಬಿಟ್ರೆ ಎಂದುಕೊಳ್ಳುತ್ತಲೇ ಮಗುವನ್ನು ನಿಧಾನಕ್ಕೆ ಕಾಟ್ ಮೇಲೆ ಮಲಗಿಸಿದ್ದಳು ಕುಂಕುಮ. ಇವಳ ಹೆಗಲನ್ನು ತನ್ನ ಪುಟ್ಟ ಕೈಗಳಿಂದ ಬಳಸಿ ಹಿಡಿದಿದ್ದಳು ನಾಟ್ಯ. ಅವಳನ್ನು ಮಲಗಿಸಿದರೂ ಇವಳ ಕೊರಳ ಬಳಸಿದ್ದ ಕೈಯನ್ನು ಬಿಟ್ಟಿರಲಿಲ್ಲ ಮಗು. ಮುಗುಳ್ನಗು ಮೂಡಿತು ಕುಂಕುಮ ಮುಖದ ಮೇಲೆ. ನಿಧಾನವಾಗಿ ಬಿಡಿಸಿಕೊಳ್ಳಲು ನೋಡಿದಳು. ಇವಳ ಕೊರಳನ್ನು ಬಿಟ್ಟರೂ ಇವಳು ಧರಿಸಿದ್ದ ಸರವನ್ನು ಬಿಟ್ಟಿರಲಿಲ್ಲ ನಾಟ್ಯ. ಬಿಡಿಸಲು ಹೊರಟರೆ ಮತ್ತೆ ಎಚ್ಚರವಾಗಬಿಡಬಹುದು ಪಾಪುಗೆ. ಮೊದಲೇ ಈ ಸಾಮ್ರಾಟರು ಬರದ್ರಾಗೆ ಹೊರಗೆ ಹೋಗ್ಬಿಟ್ಟಿರ್ಬೇಕು ನಾನು. ಬಂದರೆ ರಾಜ್ಯ ಮುಳುಗದಂತೂ ಪಕ್ಕ. ಸ್ವಲ್ಪ ನಿದ್ದೆ ಬಂದ್ಬಿಡ್ಲಿ ಗೊಂಬೆಗೆ, ಆಮೇಲೆ ನಿಧಾನಕ್ಕೆ ಹೋಗ್ಬಿಡ್ತೀನಿ ಎಂದುಕೊಂಡು ಕೊಸರಾಡುತ್ತಿದ್ದ ಮಗುವಿನ ತಲೆ ತಟ್ಟುತ್ತಾ ಅವಳ ಪಕ್ಕದಲ್ಲೇ ತಾನೂ ಮೈಚಾಚಿದ್ದಳು ಹುಡುಗಿ. ಅದ್ಯಾವ ಮಾಯದಲ್ಲೋ ನಿದ್ದೆ ಆವರಿಸಿಬಿಟ್ಟಿತ್ತು ಅವಳಿಗೆ. ನಾನು ಯಾವಾಗಲೂ ಕಾಣಲು ಬಯಸುತ್ತಿದ್ದ ದೃಶ್ಯ ಇದು. ನನ್ನ ಬಂಗಾರಿ ಪಾಪ ಅಮ್ಮ, ಅವಳ ಅಮ್ಮನ ಸಾಮೀಪ್ಯ, ಅಮ್ಮನ ಅಪ್ಪುಗೆ, ಮಮತೆ ಇಲ್ಲದೆ ಬೆಳೆಯುವಂತಾಯಿತು. ಪಾಪ ಮಗು, ಅದೇನು ಪಾಪ ಮಾಡಿ ಜನ್ಮ ತಾಳಿದೆಯೋ ಎಂದುಕೊಳ್ಳದ ಘಳಿಗೆಯಿಲ್ಲ ನಾನು. ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷ ನಾನು ಎಷ್ಟೇ ಅವಳನ್ನು ಪ್ರೀತಿ ಮಮತೆಯಿಂದ ನೋಡಿಕೊಂಡರೂ ಅವಳ ಅಮ್ಮನ ಪ್ರೀತಿಯನ್ನು ನನ್ನಿಂದ ಕೊಡಲಾದೀತೆ. ಅಮ್ಮ ಎಂದರೆ ಹಾಗೆ ಅಲ್ಲವೇ? ಅವಳ ಪ್ರೀತಿ ಮಮತೆಗೆ ಸಾಟಿ ಇಲ್ಲ. ಯಾರಿಂದಲೂ ಯಾವುದರಿಂದಲೂ ಅದನ್ನು ಸರಿಗಟ್ಟಲಾಗದು. ನಿಡಿದಾದ ನಿಟ್ಟುಸಿರು ಬಿಟ್ಟು ನಿಧಾನವಾಗಿ ಮಂಚದತ್ತ ಹೆಜ್ಜೆ ಹಾಕಿದ್ದ ಆಯುಷ್ ಆಚಾರ್ಯ.
ಕಾಟಿನ ಹತ್ತಿರ ಬಂದು ನಾಟ್ಯಾಳ ತಲೆಯ ಹತ್ತಿರ ಕುಳಿತಿದ್ದ ನಿಧಾನವಾಗಿ ಆಯುಷ್ ಆಚಾರ್ಯ. ಅವರಿಬ್ಬರನ್ನೇ ದಿಟ್ಟಿಸಿದ್ದ ಕಣ್ಣೆವೆ ಇಕ್ಕದೆ. ನಾಟ್ಯ ಹುಡುಗಿಯ ಕೊರಳಲ್ಲಿದ್ದ ಮಣಿಯ ಸರವನ್ನ ಗಟ್ಟಿಯಾಗಿ ಮುಷ್ಟಿಯಲ್ಲಿ ಹಿಡಿದು ಮಲಗಿದ್ದಾಳೆ. ಹುಡುಗಿ ಇಹದ ಪರಿವೇ ಇಲ್ಲದೆ ನಿದಿರೆಗೆ ಜಾರಿದ್ದಾಳೆ. ಮೊದಲ ಬಾರಿಗೆ ಅವಳನ್ನ ಅತಿ ಹತ್ತಿರದಿಂದ ಸರಿಯಾಗಿ ನೋಡಿದ್ದ ಆಯುಷ್ ಆಚಾರ್ಯ. ಚಂದಿರನನ್ನ ನೆನಪಿಸುವ ಚಂದದ ದುಂಡು ಮುಖ, ಬಿಳಿಯ ಆಗಸವನ್ನು ಆವರಿಸುವ ಕರಿ ಮೋಡಗಳಂತೆ ಅವಳ ಸುಂದರ ಮೊಗದ ಮೇಲೆ ಹರಡಿರುವ ಮುಂಗುರುಳು, ಅಗಲವಾದ ಕಂಗಳು, ದುಂಡು ಕೆನ್ನೆಯವರೆಗೂ ಚಾಚಿರುವ ಉದ್ದನೆಯ ಕಣ್ರೆಪ್ಪೆ, ಉದ್ದನೆಯ ಸಂಪಿಗೆ ಮೂಗು, ಅದನ್ನು ಅಲಂಕರಿಸಿರುವ ಚಂದದ ರಿಂಗ್, ಮುದ್ದಾದ ಗದ್ದದ ಮೇಲೊಂದು ಸಣ್ಣ ಕಪ್ಪು ಮಚ್ಚೆ ದೃಷ್ಟಿಬೊಟ್ಟಿನ ಹಾಗೆ. ಅಬ್ಬಾ ಎಂದುಕೊಂಡು ನಿಡಿದಾದ ಉಸಿರು ಹೊರಹಾಕಿದ್ದ ಆಯುಷ್ ಆಚಾರ್ಯ. ಹುಡುಗಿ ಯಾವುದೇ ಅಲಂಕಾರವೂ ಇಲ್ಲದೆಯೂ ಕೂಡ ಬಹಳ ಸುಂದರವಾಗಿದ್ದಾಳೆ, ಗೊಂಬೆಯ ಹಾಗೆ. ವಯಸ್ಸು ಇನ್ನೂ ಚಿಕ್ಕದು. If I am wrong, ಅದಕ್ಕೆ ಆ ಪ್ರಥಮ್ ಇವಳ ಹಿಂದೆ ಬಿದ್ದಿದ್ದಾನೆ ಅನ್ಸುತ್ತೆ. ಪ್ರಥಮ್ ಅವಳ ಜೊತೆಗೆ ಮಾತನಾಡುತ್ತಿದ್ದ ದೃಶ್ಯ ಕಣ್ಮುಂದೆ ಬಂದು ಇಷ್ಟು ಹೊತ್ತು ಮೃದುವಾಗಿದ್ದ ಅವನ ಮುಖ ಕ್ರುದ್ಧವಾಯಿತು. Bloody rogue, he is a rogue. ಏನೆಲ್ಲ ಮಾಡಿದರೂ ಅವನಿಗೆ ಇನ್ನೂ ಸಮಾಧಾನವಾದಂತಿಲ್ಲ. ಇನ್ನೂ ಏನು ಬಾಕಿ ಇದೆ ಅವನ ಮನಸ್ಸಿನಲ್ಲಿ? ಬ್ಲಡಿ. ಅಲ್ಲಿಯೇ ಟೇಬಲ್ ಮೇಲಿದ್ದ ಗ್ಲಾಸನ್ನ ಎತ್ತಿ ಎಸೆದಿದ್ದ ಅವನು ಕೋಪದಿಂದ ದವಡೆ ಬಿಗಿದು. ನಿಶ್ಶಬ್ದ ವಾತಾವರಣದಲ್ಲಿ ಒಮ್ಮೆಲೇ ಆದ ಸದ್ದಿಗೆ ಬೆಚ್ಚಿ ಎದ್ದು ಕುಳಿತು ಬಿಟ್ಟಿದ್ದಳು ಕುಂಕುಮ ನಿದ್ದೆಗಣ್ಣಿನಲ್ಲಿ. ಅವಳಿಗೆ ತಾನು ಎಲ್ಲಿರುವೆ ಎಂದು ಒಮ್ಮೆಲೇ ಅರ್ಥವಾಗಲಿಲ್ಲ. ಗಾಢ ನಿದ್ರೆಯಲ್ಲಿ ಇದ್ದಳಲ್ಲ, ಕಣ್ಣುಜ್ಜಿಕೊಂಡು ನೋಡಿದ್ದಳು ಹುಡುಗಿ.